ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಾಯೇ ಅಮೃತಕಳಶಹಸ್ತಾಯ ಸರ್ವಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಮಹಾದೇವ ಮಹಾವಿಷ್ಣುವೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಮಿಥುನ ರಾಶಿಯವರ ರಾಹುಕೇತು ಸಂಚಾರ ರಾಜಯೋಗವನ್ನು ಪ್ರಾಪ್ತಿ ಮಾಡುತ್ತಾ ಹೇಗೆ, ಯಾವ ವಿಷ ವಿಚಾರದಲ್ಲಿ ನಮಗೆ ರಾಜಯೋಗ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಇರುತ್ತೆ. ರಾಹು ಕೇತುಗಳ ಸಂಚಾರ ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಅಕ್ಟೋಬರ್ ಮೂವತ್ತನೇ ತಾರೀಕು ಬದಲಾವಣೆಯನ್ನು ತರ್ತಾ ಇದೆ. ಈ ಬದಲಾವಣೆ ರಾಹು ಕೇತುಗಳು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ರಾಜಯೋಗವನ್ನು ತರುತ್ತಾ ಯಾವ ವಿಚಾರದಲ್ಲಿ ಬಹಳ ವಿಶೇಷ ಫಲಪ್ರಾತಿನಿಧ್ಯವನ್ನು ತಂದುಕೊಡುತ್ತೆ ನಾವು ನೋಡೋಣ. ಮೊದಲು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನಾನು ಈಗಾಗಲೇ ಹೇಳಿದಾಗೆ ಇದರ ಫಲ ಜಾಸ್ತಿ ಇರಬೇಕಾ ನಿಮಗೆ ವಿಶೇಷವಾಗಿ, ಇಲ್ಲ ಗುರುದಶ ನಡೀತಾ ಇರಬೇಕಾಗುತ್ತೆ, ಇಲ್ಲ ರಾಹುದಶ ketu ದಶ ketu ಭುಕ್ತಿ ಅಂತರಭುಕ್ತಿಗಳಲ್ಲಿ ಅಥವಾ ರಾಹು ಭುಕ್ತಿಗಳಲ್ಲಿ ಬಹಳ ವಿಶೇಷ ಫಲಪ್ರಾತಿನಿಧ್ಯವನ್ನು ನಿಮಗೆ ರಾಹು ತಂದುಕೊಡುತ್ತೆ. ನಿಮಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನಾಲ್ಕು ಹತ್ತು ಅಂತ ಕರೆದು ಬಹಳ ವಿಶೇಷವಾಗಿ ಹತ್ತರ ಸ್ಥಾನ ಕೇಂದ್ರ ಸ್ಥಾನ ಬಹಳ ವಿಶೇಷವಾದಂಥ ರಾಜಯೋಗ ಅಂತ ಕರೆದ್ವಿ. ನಾಲ್ಕರ ಸ್ಥಾನ ಸಹಿತವಾಗಿ ಕೇಂದ್ರ ಸ್ಥಾನ ಕನ್ಯಾ ರಾಶಿ ಒಂದು ನಾಲ್ಕು ಬಹಳ ವಿಶೇಷ ಮಿಥುನ ರಾಶಿ ಮಿಥುನ ಲಗ್ನಕ್ಕಿರುತ್ತೆ. ಆದರೆ ಒಂದು ವಿಚಾರದಲ್ಲಿ ಕೊರತೆ ಬರ್ತಕ್ಕಂಥದ್ದು, ಮಕ್ಕಳು ಅಂದರೆ ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಮೊದಲು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ರಾಹುವಿನ ಸಂಚಾರ ಯಾವ ಫಲಪ್ರಾಪ್ತಿಯನ್ನು ತಂದುಕೊಡುತ್ತೆ ನೋಡೋಣ. ಒಂದು, ಮೊದಲು ರಾಹು ನಿಮಗೆ ಬಹಳ ವಿಶೇಷವಾಗಿ ರೇವತಿ ನಕ್ಷತ್ರಗಳಲ್ಲಿ ಸಂಚಾರ ತಗೊಳ್ಳೋಣ. ಮೊದಲು ರೇವತಿ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಂದು ನಾಲ್ಕು ಒಂಬತ್ತು ಹತ್ತರ ಫಲಗಳನ್ನು ನಾವು ತಗೊಳ್ತೀವಿ. ಮೊದಲು ಮೊದಲು ಆಗಿ ನಿಮಗೆ ಗುರು ಹನ್ನೊಂದರ ಸ್ಥಾನದಲ್ಲಿ ಫಲಗಳನ್ನು ಜಾಸ್ತಿ ಕೊಡುತ್ತೆ, ತದನಂತರ ದ್ವಾದಶ ಸ್ಥಾನಕ್ಕೆ ಬರುತ್ತೆ. ಒಂದು ನಾಲ್ಕು ಒಂಬತ್ತು ಹತ್ತರ ಸ್ಥಾನ, ಏಳು ಹತ್ತರ ಸ್ಥಾನವನ್ನು ನಾವು ನೋಡೋದಾದ್ರೆ ಒಂದು ನಾಲ್ಕು ಏಳು ಗುರುವಿನ ಸ್ಥಾನ, ಧನುರಾಶಿ ಹತ್ತರ ಸ್ಥಾನ ವಿಶೇಷವಾದಂಥ ರಾಜಯೋಗ. ಆದರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ರೇವತಿ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಈ ಒಂದು ರಾಜಯೋಗದ ಕಾಲ ಅಂತ ಕರಿತೀವಿ. ಮೊದಲು ಮೊದಲು ನಿಮಗೆ ಬಹಳ ವಿಶೇಷವಾದಂಥ ಫಲವನ್ನು ನಾವು ನೋಡ್ಬೋದಾಗುತ್ತೆ. ಬಹಳ ವಿಶೇಷವಾಗಿ ಅಧಿಕಾರ ಪ್ರಾಪ್ತಿ ಅಥವಾ ಕೆಲಸದಲ್ಲಿ ಬಡ್ತಿಯನ್ನು ನೋಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗಂತೂ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು, ಅಥಾರಿಟಿ ಆದಂಥ ಜಾಬ್ ಸಿಗ್ತದೆ ಹಂಡ್ರೆಡ್ ಪರ್ಸೆಂಟ್. ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನಿಮಗೆ ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಟೀಮ್ ಮ್ಯಾನೇಜರ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಅಭಿವೃದ್ಧಿಯ ಕಾರ್ಯಗಳು ತುಂಬ ಒತ್ತು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಭಾಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ರೇವತಿ ನಕ್ಷತ್ರದಲ್ಲಿ ಸಂಚಾರ.
ತದನಂತರ ನಮಗೆ ಪೂರ್ವ ಭಾದ್ರಪದ ನಕ್ಷತ್ರ, ಉತ್ತರ ಭಾದ್ರಪದ ಶನಿಯ ನಕ್ಷತ್ರ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ ಆಗ್ತಿದೆಯಾ? ವಿಶೇಷ ಅವಾಗ ಪ್ರಾಪ್ತಿ ಯಾವುದಿದೆ ನೋಡೋಣ. ಏಳು, ಎಂಟು, ಒಂಬತ್ತು, ಹತ್ತರ ಸಂಬಂಧ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಶನಿಯ ಒಂದು ಅಂಶವನ್ನು ನಾವು ನೋಡ್ತೀವಿ. ಈ ಒಂದು ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ವ್ಯಕ್ತಿಗಳಿಗೆ, ರಿಸರ್ಚ್ ರಿಲೇಟೆಡ್ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾರ್ಯ ಆಗ್ತದೆ. ಮಿಕ್ಕ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಬಿಸ್ನೆಸ್ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಬರ್ಬೋದು, ಸಾರ್ವಜನಿಕರ ನಿಂದನೆ ಬರ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಮದುವೆ ಸ್ವಲ್ಪ ಮಟ್ಟಿಗೆ ವಿಳಂಬತೆ. ನಮಗೆ ಉತ್ತರಾಭಾದ್ರಪದ ಶನಿ ನಕ್ಷತ್ರ ನ ಸಂಚಾರ ಆಗ್ಬೇಕಾದ್ರೆ ಶನಿಯ ನಮ್ಮ ಜಾತಕದಲ್ಲಿ ಯಾವ ಸ್ಥಾನದಲ್ಲಿದೆ, ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡ್ಕೋಬೇಕಾದಂಥ ಸನ್ನಿವೇಶ ಇದೆ. ನೋಡಿಕೊಂಡು ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ ಆಗುತ್ತೆ. ಎಳ್ಳೆಣ್ಣೆಯನ್ನ ಶನಿ ದೇವಸ್ಥಾನಕ್ಕೆ ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಲೇಬೇಕಾದಂಥ ಸನ್ನಿವೇಶ ಈ ಉತ್ತರಾಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಇರ್ತಕ್ಕಂಥದ್ದು ಇರುತ್ತೆ. ಶನಿಯ ಒಂದು ಅಂಶಗಳನ್ನು ನೋಡಬೇಕಾಗುತ್ತೆ. ನಿಮಗೆ ಬಹಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ತಂದುಕೊಡ್ತಕ್ಕಂಥ ಸನ್ನಿವೇಶಗಳು ರಿಸರ್ಚ್ ರಿಲೇಟೆಡ್ಡು, ನಿಗೂಢ ವಿದ್ಯೆ ಇವ್ರಿಗೆಲ್ಲ ಬಹಳ ವಿಶೇಷ ಬರುತ್ತೆ. ಆದರೆ ನಾನು ಈಗಾಗಲೇ ಹೇಳಿದಾಗೆ ಸಾಂಸಾರಿಕ ಜೀವನದಲ್ಲಿ ಕಿರಿಕಿರಿ ಬರ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಭಾಳ ಕೇರ್ಫುಲ್ ಆಗಿರ್ತಕ್ಕಂಥ ಸನ್ನಿವೇಶ ಸಹಿತವಾಗಿದೆ. ಕೆಲವೊಮ್ಮೊಮ್ಮೆ ಸಪರೇಷನ್ ಅಂತ ಕೂಡ ನಾವು ನೋಡ್ತೇವೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ದೂರ ದೂರ ಇರ್ತಕ್ಕಂಥದ್ದು ಗಂಡ ಹೆಂಡತಿ ಕೂಡ ತೋರಿಸುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ವಿಶೇಷ. ಶನಿಯ ಮಂತ್ರ, ರಾಹುವಿನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಆಗ್ತದೆ. ರಾಹುವಿನ ಒಂದು ಬಿಳಿಯ ಒಂದು ಯಂತ್ರವನ್ನ ಅಂದ್ರೆ ತಾಯ್ತದ ಮೂಲಕ ಹಾಕೊಳ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಫಲಪ್ರಾಪ್ತಿಯನ್ನು ಕೊಡುತ್ತೆ. ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಸಂಚಾರ. ಗುರುವಿನ ನಕ್ಷತ್ರದಲ್ಲಿ ನಮಗೆ ನೂರ ಹದಿನೆಂಟು ಡಿಸೆಂಬರ್ವರೆಗೂ ಕೂಡ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು, ನಿಧಾನ ಮಂದಗತಿಯಲ್ಲಿ ನಡೆಯುತ್ತೆ. ಏಳು ಹತ್ತರ ಸಂಬಂಧವನ್ನು ನಾವು ನೋಡಿದಾಗ ವ್ಯಾಪಾರದಲ್ಲಿ ಮಂದಗತಿ, ಯಾಕೆಂದರೆ ಲಾಭಸ್ಥಾನದಲ್ಲಿ ಅಧಿಪತಿಯ ಅಂದರೆ ಹತ್ರಾಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲೇ ನಿಮಗೆ ವಕ್ರನಾಗಿದ್ದಾನೆ. ನಿಮಗೂ ಬೆ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೂ ಸಹಿತವಾಗಿ ಏಳು ಹತ್ತರ ಸಂಬಂಧವನ್ನು ರಾಹು ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಕೂತಿದೆಯಾ, ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಬಹಳ ವಿಶೇಷವಾದಂಥ ಫಲ ಪ್ರಾತಿನಿಧ್ಯವನ್ನು ನಾವು ನೋಡ್ಬೋದಾಗುತ್ತೆ. ಬಹಳ ವಿಶೇಷವಾಗಿ ಫಲಗಳು ಜಾಸ್ತಿ ಆಗ್ತದೆ, ಲಾಭದಲ್ಲಿ ಅಭಿವೃದ್ಧಿಯನ್ನು ಬರ್ತಕ್ಕಂಥದ್ದಿರುತ್ತೆ. ಆದರೆ ಮಧ್ಯಭಾಗದಲ್ಲಿ ನೀವು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ತಕ್ಕಂಥದ್ದು. ಗುರುವಿನ ಶಾಂತಿ ಹನ್ನೆರಡರ ಸ್ಥಾನಕ್ಕೆ ಬರ್ತದೆ. ಹನ್ನೆರಡರ ಸ್ಥಾನಕ್ಕೆ ಏಪ್ರಿಲ್ ಮಧ್ಯಭಾಗದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲಲ್ಲಿ ಗುರು ಕೂಡ ಸಂಚಾರ ಬದಲಾವಣೆಯನ್ನು ನೋಡಿದಾಗ ಗುರುವಿನ ಒಂದು ಶಾಂತಿ ಮಾಡ್ಕೊಳ್ತಕ್ಕಂಥದ್ದು, ಧಾರ್ಮಿಕ ವಸ್ತುಗಳನ್ನು ದಾನ ಮಾಡ್ತಕ್ಕಂಥದ್ದು, ಪುಸ್ತಕಗಳನ್ನು ದಾನ ಮಾಡ್ತಕ್ಕಂಥದ್ದು, ಅಥವಾ ಕಡಲೆಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ನಷ್ಟದಿಂದ ನಿಮಗೆ ಸಮಸ್ಯೆ ಬರ್ತಕ್ಕಂಥದ್ದು ದೂರ ಆಗುತ್ತೆ. ಇದು ರಾಹುವಿನ ಸಂಚಾರದ ಫಲಗಳು ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ. ಹಾಗೆ ಕೇತುವಿನ ಫಲ ನಾಲ್ಕರ ಸ್ಥಾನ ವಿದ್ಯಾಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ. ಹಾಗೆ ನಮಗೆ ನಾಲ್ಕರ ಸ್ಥಾನ ಸುಖಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ.
ನಿಮಗೆ ನಾಲ್ಕರ ಸ್ಥಾನ, ಒಂದು ನಾಲ್ಕರ ಸ್ಥಾನವನ್ನು ನಾವು ನೋಡಬೇಕಾಗುತ್ತೆ. ಮೊದಲು ketu ನಿಮಗೆ ನಾಲ್ಕರಲ್ಲಿ ವಿದ್ಯಾಸ್ಥಾನ ನಮ್ಮ ಜಾತಕದಲ್ಲಿ ಯಾವ ಸ್ಥಾನದಲ್ಲಿದೆ ನೋಡ್ಕೋಬೇಕಾಗುತ್ತೆ. ವಿದ್ಯಾಸ್ಥಾನದಲ್ಲಿ ಮೋಕ್ಷವನ್ನು ಕೊಡ್ತಕ್ಕಂಥದ್ದು, ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಕೂಡ ಎರಡು ಸಹಿತವಾಗಿರುತ್ತೆ. ನಾಲ್ಕರ ಸ್ಥಾನ ದೀರ್ಘವಾದಂಥ ಕಾಯಿಲೆಯನ್ನು ತಂದುಕೊಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆ ನಾಲ್ಕರ ಸ್ಥಾನ ಸುಖಾಸೀನ, ಸುಖಾಸೀನದಲ್ಲಿ ಸುಖದಲ್ಲಿ ಕಟ್ಟಾಗ್ತಕ್ಕಂಥ ಸನ್ನಿವೇಶಗಳು ಸಹಿತವಾಗಿ ಬರಬಹುದು. ಆದರೆ ನಮ್ಮ ಜಾತಕದಲ್ಲಿ ಯಾವ ಸ್ಥಾನದಲ್ಲಿ ketu ಇದೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮಗೆ ಮೊದಲು ಚಿತ್ತಾ ನಕ್ಷತ್ರ ಹಾಗೂ ಹಸ್ತ ನಕ್ಷತ್ರ, ಉತ್ತರ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಚಿತ್ತಾ ನಕ್ಷತ್ರದಲ್ಲಿ ಲಾಭ ತಂದುಕೊಡುತ್ತಾ? ಮ್ಯಾಕ್ಸಿಮಮ್ ಲಾಭ ತಂದುಕೊಡುತ್ತೆ. ಭೂಮಿಯ ವಿಚಾರದಲ್ಲಿ, ಮನೆ ಕಟ್ತಕ್ಕಂಥ ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲಾಭವನ್ನು ತಂದುಕೊಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಲಾಭ ಬರುತ್ತೆ. ಭೂಮಿಯ ವಿಚಾರ, ಕೊಂಡ್ಕೊಳ್ಳೋದು, ಸೈಟ್ ಖರೀದಿ ಮಾಡ್ತಕ್ಕಂಥ ವಿಚಾರಗಳಲ್ಲಿ ಕೂಡ ನಿಮಗೆ ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಬ್ಯಾಂಕಿಗೆ ಸಾಲ ಸಾಲ ತಗೋಬೇಕಾಗಿತ್ತು, ಮ್ಯಾಕ್ಸಿಮಮ್ ಸಾಲ ದೊರಕತಕ್ಕಂಥ ಸನ್ನಿವೇಶ ಇರುತ್ತೆ. ವಿದ್ಯಾರ್ಥಿಗಳು ಸಹಿತವಾಗಿ ಒಳ್ಳೆಯ ಒಂದು ಸದುದ್ದೇಶದಿಂದ ನಿಮಗೆ ಕಾರ್ಯಗಳು ಕೂಡ ನೆರವೇರುತ್ತೆ. ಹಾಗೆ ಹಸ್ತ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಎರಡು ನಾಲ್ಕರ ಸಂಬಂಧವನ್ನು ನಾವು ನೋಡ್ತೀವಿ. ಎರಡು ನಾಲ್ಕು ಒಂದು ಸ್ವಲ್ಪ ಮಟ್ಟಿಗೆ ಮಾನಸಿಕವಾದಂಥ ಸಮಸ್ಯೆಗಳು ಜಾಸ್ತಿ ಆಗ್ಬರುತ್ತೆ. ಒಂದು ರೀತಿಯಾಗಿ ಒಬ್ಬಂಟಿತನವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಒಂದೇ ಯಾರು ಯಾವುದು ಒಂದು ಇದೇ ಬೇಡ, ಕುಟುಂಬ ಸ್ಥಾನದಲ್ಲಿ ಸಮಸ್ಯೆ ಆಗ್ಬೋದು ಜಾಸ್ತಿ ಬರ್ತಕ್ಕಂಥದ್ದು. ಯಾಕೆಂದರೆ ಎರಡರ ಸ್ಥಾನ ಅಂತ ಸಹಿತವಾಗಿ ನೋಡ್ತೀವಿ. ಅಲ್ಲಿ ಕುಟುಂಬದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮನೇಲಿ ಇಲ್ದಲೇ ಇರ್ತಕ್ ಇಲ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಉತ್ತರ ನಕ್ಷತ್ರದಲ್ಲಿ ಸಂಚಾರ, ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ, ಮೂರು ನಾಲ್ಕರ ಫಲ ನೋಡ್ತೀವಿ. ಒಂದು ರೀತಿಯಾಗಿ ಮನೆಯ ವಿಚಾರದಲ್ಲಿ ತಡೆ ತಡೆ ಅಡೆತಡೆ ಬರ್ತಕ್ಕಂಥದ್ದು ಇರುತ್ತೆ. ನಾವು ಬಿಲ್ಡ್ ಮಾಡ್ತಾ ಇದ್ದೀವಿ, ಯಾಕೋ ನಿಧಾನಗತಿ ಆಯಿತು ಅಂತಕ್ಕಂಥ ಸನ್ನಿವೇಶ ಬರುತ್ತೆ. ಸೂರ್ಯ ನಿಮ್ಮ ಜಾತಕದಲ್ಲಿ ಉತ್ತಮ ಫಲ ಕೊಡ್ತಾ ಇದೆಯಾ, ಮ್ಯಾಕ್ಸಿಮಮ್ ಗುಡ್ ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಆಗಲಿ, ಭೂಮಿ ರೀಸೇ ರೀಸೇಲ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಕ್ರಯ ವಿಕ್ರಯದವ್ರಿಗೆ ಆಗಿರ್ಬೋದು, ಭಾಳ ವಿಶೇಷವಾದಂಥ ಫಲಪ್ರಾತಿನಿಧ್ಯವನ್ನು ತಂದುಕೊಡುತ್ತೆ. ನಾಲ್ಕರ ಸ್ಥಾನ ಸುಖದಲ್ಲಿ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ನಾಲ್ಕರ ಸ್ಥಾನದಲ್ಲಿ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಏನಾದರೂ ಈ ಉತ್ತರಾಷಾಢ ನಕ್ಷತ್ರ, ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ನೀವು ನಿಮ್ಮ ಸು ನಿಮ್ಮ ಜಾತಕದಲ್ಲಿ ಸೂರ್ಯ ಸ್ಥಾನ ಸರಿ ಇಲ್ಲ ಅಂದರೆ ಆರೋಗ್ಯದಲ್ಲಿ ಸಮಸ್ಯೆ, ದೀರ್ಘಕಾಲವಾದಂಥ ಆರೋಗ್ಯ ಸಮಸ್ಯೆ ಬರುತ್ತೆ. ಆದಷ್ಟು ನಿಮ್ಮ ಜಾತಕದಲ್ಲಿ ketu ಸಮಸ್ಯೆ ಕೊಡ್ತಾ ಇದೆಯಾ, ಜಾತಕವನ್ನು ನೋಡಿಕೊಂಡು ಆದಷ್ಟು ಮೂಲಂಗಿ ಹಾಗೂ ಈರುಳ್ಳಿಯನ್ನು, ಬೆಳ್ಳುಳ್ಳಿಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಹುರುಳಿಕಾಳು ಅಥವಾ ಈ ತುಂಬ ವರ್ಣದ ಬಟ್ಟೆಗಳು ಅಂತ ಕರಿತೀವಿ, ಎಲ್ಲ ಚಿತ್ರ ಎಲ್ಲ ಚಿತ್ರ ಎಲ್ಲ ಕಲರ್ ಇರ್ತಕ್ಕಂಥ ಬಟ್ಟೆಗಳನ್ನು ದಾನ ಮಾಡ್ತಕ್ಕಂಥದ್ದು ಭಾಳ ವಿಶೇಷ. ಹಾಗೆ ನೀವು ಈ ಅಂಡ ಬಂಡ ಅಂತ ಕರಿತೀವಿ, ಎರಡು ಕಲರ್ ಇರ್ತಕ್ಕಂಥ ನಾಯಿಗಳಿಗೆ ಸಿಹಿ ರೊಟ್ಟಿಯನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಕೇತುವಿನಿಂದ ಬರ್ತಕ್ಕಂಥ ಉಪಟಳಗಳು ಮಿಥುನ ರಾಶಿ ಮಿಥುನ ಲಗ್ನದವರಿಗೆ ಕಮ್ಮಿ ಆಗುತ್ತೆ. ಜಾತಕದಲ್ಲಿ ಉತ್ಕೃಷ್ಟವಾಗಿದೆಯಾ, ಖಂಡಿತ ನೀವು ನೋಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷ ಫಲಪ್ರಾಪ್ತಿ ನಿಧಿಯನ್ನು ನಿಮಗೆ ತಂದುಕೊಡುತ್ತೆ. ಇಷ್ಟು rahu-ketu ಸಂಚಾರದಲ್ಲಿ ರಾಜಯೋಗ ಯಾವುದರಲ್ಲಿದೆ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.